ಭಂಡಾರ ಜಾತ್ರೆಯ ನಿಮಿತ್ತ ನಮ್ಮ ಎಲ್ಲ ಬೀರಲಿಂಗೇಶ್ವರ ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳು ಮತ್ತು ಎಲ್ಲರ ಸಹಕಾರದೊಂದಿಗೆ ಈ ವರ್ಷ ಹಾಲುಮತ ಮಹಾಸಭಾ ಮತ್ತು ಕನಕ ನೌಕರರ ಬಳಗದ ವತಿಯಿಂದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ಈ ಬಾರಿ ಸುಮಾರು ನೂರ ಇಪ್ಪತ್ತೈದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ಕಳೆದ ಎರಡು ವರ್ಷಗಳಿಂದ ನಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಅನೇಕ ಅಧಿಕಾರಿಗಳು, ಆರಕ್ಷಕ ಬಳಗಗಳ ಬಳಗದವರು, ಸ್ಪೆಷಲಿ ನಮ್ಮ ಪ್ರಕಾಶ್ ಅಣ್ಣನವರ ನೇತೃತ್ವದಲ್ಲಿ ಅವರೆಲ್ಲ ತುಂಬಾ ಸಹಕಾರವನ್ನ ನೀಡಿದ್ದಾರೆ. ಇಂದು ಕೂಡ ನಮ್ಮ ಹಾಲುಮತ ಮಹಾಸಭಾ ಪದಾಧಿಕಾರಿಗಳು ನಮ್ಮ ದಾನೇಶ್ ಅವರ ಅಧ್ಯಕ್ಷತೆಯಲ್ಲಿ ಸಹಕಾರವನ್ನ ನೀಡಿರುತ್ತಾರೆ. ಅಂತೆಯೇ ಕಳೆದ ಮೂರು ವರ್ಷಗಳಿಂದ ನಮ್ಮ ಪ್ರತಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರುವವರು ನಮ್ಮ ಆರ್ ಪ್ರಸನ್ನ ಕುಮಾರ್ ಅವರು. ಸದಾ ಹಾಲುಮತ ಮಹಾಸಭಾ ತಮಗೆ ಚಿರಋಣಿಯಾಗಿರ್ತಂತೆ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅದೇ ರೀತಿ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂತಹ ಅರುಣ್ ರವರು ಮತ್ತು ಚನ್ನಬಸಪ್ಪನವರು, ಯೋಗೇಶ್ ಅವರು ಇಂಥವ್ರ ಕೈಯಲ್ಲಿ ತಮ್ಮ ಮಕ್ಕಳುಗಳು ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಪಡೆಯುತ್ತಾ ಇದ್ದಾರೆ. ಅದೊಂದು ಹೆಮ್ಮೆಯ ಸಂಗತಿ ಎಂಬ ಮಾತುಗಳನ್ನ ಹೇಳುತ್ತಾ, ಮುಂದಿನ ದಿನಗಳಲ್ಲೂ ಕೂಡ ಹಾಲುಮತ ಮಹಾಸಭಾದೊಂದಿಗೆ ತಾವುಗಳು ಕೈ ಜೋಡಿಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವ ನಿಟ್ಟಿನಲ್ಲಿ ಸಹಕಾರ ನೀಡಬೇಕಂತೇಳಿ ತಮ್ಮನ್ನೆಲ್ಲ ವಿನಮ್ರತೆಯಿಂದ ಪ್ರಾರ್ಥಿಸಿ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕನಕ.